ನಮಸ್ತೇ, ಇವತ್ತು ಒಂದು continental food recipe ಟ್ರೈ ಮಾಡೋಣ. ಮೊದಲಿಗೆ ಒಂದು ಪಾತ್ರೆಯಲ್ಲಿ ನೀರು ಹಾಕಿ ಒಲೆಯ ಮೇಲಿಡಿ. ಅದು ಸ್ವಲ್ಪ ಕುದಿ ಬರುವಾಗ ಒಂದು ಸ್ಪೂನ್ ಉಪ್ಪು, ಒಂದು ಸ್ಪೂನ್ ಎಣ್ಣೆ ಹಾಕಿ. ನಂತರ 2 ಕಪ್ ಪಾಸ್ತಾ ಹಾಕಿ ಹದವಾಗಿ ಬೇಯಿಸಿ. ಈಗ ಬೆಳ್ಳುಳ್ಳಿ, ಈರುಳ್ಳಿ, ಟೊಮೆಟೊ, ಹಸಿಮೆಣಸು, ಶುಂಠಿ ಕತ್ತರಿಸಿಟ್ಟುಕೊಳ್ಳಿ. ನಂತರ ಎಲ್ಲವನ್ನೂ ಒಂದು ತಟ್ಟೆಯಲ್ಲಿ ಜೋಡಿಸಿಟ್ಟುಕೊಳ್ಳಿ. ಜೊತೆಗೆ ಒಂದು ಪೀಸ್ ಚೀಸ್ ತೆಗೆದುಕೊಳ್ಳಿ, ಇದು optional. ಬೇಯಿಸಿದ ಪಾಸ್ತಗಳನ್ನು ಒಂದು ಜಾಲರಿಯಲ್ಲಿ ಹಾಕಿ ನೀರು ಸೋಸಿ ಅದಕ್ಕೆ ತಣ್ಣನೆಯ ನೀರು ಹಾಕಿ ತಣ್ಣಗಾಗಿಸಿ. ಈಗ ಒಂದು ದಪ್ಪ ತಳದ ಪಾತ್ರೆಯಲ್ಲಿ ಎಣ್ಣೆ ಹಾಕಿ ಹಸಿಮೆಣಸು, ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ ಹಾಕಿ ಸ್ವಲ್ಪ ಬಾಡಿಸಿ. ನಂತರ ಟೊಮೆಟೊ ಹಾಕಿ ಮತ್ತಷ್ಟು ಬಾಡಿಸಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ನಂತರ 2 ಸ್ಪೂನ್ ಕಾರ್ನ್ ಫ್ಲೋರ್, ಅರ್ಧ ಸ್ಪೂನ್ ಕಾಳುಮೆಣಸಿನ ಪುಡಿ, ಅರ್ಧ ಸ್ಪೂನ್ ಒರಿಗೇನೋ ಇದ್ದರೆ ಹಾಕಿ, ಹಾಲು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಇಟ್ಟುಕೊಳ್ಳಿ. ಒಲೆಯ ಮೇಲಿದ್ದ ಮಿಶ್ರಣ ಸ್ವಲ್ಪ ಗಟ್ಟಿಯಾದ ಮೇಲೆ soya sauce, red chilli sauce, green chilli sauce ಒಂದೊಂದು ಸ್ಪೂನ್ ಹಾಕಿ. ಈಗ ತಯಾರಿಸಿಟ್ಟುಕೊಂಡ ಕಾರ್ನ್ಫ್ಲೋರ್ ಹಾಲಿನ ಮಿಶ್ರಣವನ್ನು ಒಲೆಯ ಮೇಲಿದ್ದ ಮಿಶ್ರಣಕ್ಕೆ ಸೇರಿಸಿ, ಗ್ರೇವಿ ಹದಕ್ಕೆ ಮತ್ತಷ್ಟು ಹಾಲು ಹಾಕಿ ಮಗುಚಿ. ನಂತರ ಸ್ವಲ್ಪ ಸ್ವಲ್ಪ ಹೆಚ್ಚು ಖಾರ ಬೇಕಿದ್ದರೆ ಕಾಲು ಸ್ಪೂನ್ ಮೆಣಸಿನ ಪುಡಿ ಹಾಕಿ. ತೆಗೆದಿರಿಸಿಕೊಂಡ ಚೀಸ್ ಪೀಸ್ ಪುಡಿ ಮಾಡಿ ಹಾಕಿ. ಈಗ ಬೇಯಿಸಿದ ಪಾಸ್ತಾ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಿ. ಕೊನೆಯಲ್ಲಿ ಒಂದು ಸ್ಪೂನ್ ಕಸೂರಿ ಮೇಥಿ ಕೈಯಿಂದ ತಿಕ್ಕಿ ಪುಡಿ ಮಾಡಿ ಸೇರಿಸಿ ಮಿಕ್ಸ್ ಮಾಡಿದರೆ indiantouch ಇರುವ continental food recipe ready. ಈ recipe ಇಷ್ಟವಾದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ತಪ್ಪದೇ ಕಾಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ನೀವು ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಮತ್ತಷ್ಟು ಹೊಸ ಅಡುಗೆ ರೆಸಿಪಿಗಳನ್ನು ನೋಡಿ.